ಇನ್ನು ಬಂದರ ಮಂತ್ರವಾದಿ ವೀರ ಭೈರವನೆಂಬ ನಾಮವೇ ಮಂತ್ರವಾದಿ ಚಂದ್ರಗಾನ.
ರಾಮ್ ರಾಮ್ ರೀ ರೂಮ್ ರಮ್.
ಹ್ಮ್ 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 ಅದೆಲ್ಲ ಬೇಡ ಈಗ.
ಸ್ವಾಮಿ, ಪರಿಚಯ ಆಯಿತು.
ಹಾ, ಗೊತ್ತಾಗ್ಲಿಲ್ಲ.
ಮಂತ್ರವಾದಿ ಭೈರವ.
ಓ, ಮಂತ್ರವಾದಿಗಳು.
ಕಲಿತಂತ ವಿದ್ಯೆ ಒಂದೆರಡಿಲ್ಲ.
ಏನೆಲ್ಲ ಉಂಟು?
ಮಾಟ, ಮಂತ್ರ, ತಂತ್ರ, ಕುತಂತ್ರ, ವಶೀಕರಣ, ಪೀಠೋಪೀಕರಣ, ಡಾಮರೀಕರಣ.
ಹಾ ಹಾ ಹಾ, ಅದು ಬೇಡ. ಹಾ ಹಾ, ಕೊನೆಯದೊಂದು ಅವಶ್ಯಕತೆ ಉಂಟೀಗ.
ಕಾಮಗಾರಿ ಪ್ರಗತಿಯಲ್ಲಿ ಉಂಟು.
ಹಾ,
ಪೂರ್ಣ ಆಗ್ತದೆ ಅನ್ನೋ ವಿಶ್ವಾಸ ಬೇಡ.
ನಿರೀಕ್ಷೆಯಲ್ಲಿರುವ.
ಶ್ವಾಸ ಇರುವಲ್ಲಿವರೆಗೆ ಅದಾಗುವುದೂ ಇಲ್ಲ.
ಹಾ,
ಅಲ್ಲಲ್ಲ ತೋಡಿಟ್ಟಿದ್ದೇವೆ, ಎಲ್ಲ ಅದರಲ್ಲೇ ಬಿದ್ದು ಹೋಗ್ಲಿ ಅಂತ.
ಯಾಕೆ? ಹೌದಾ?
ಅಷ್ಟು ಮಾತ್ರ ಅಲ್ಲ ಸ್ವಾಮಿ, ಪವಾಡ ಪುರುಷನೂ ಹೌದು.
ಹ್ಮ್. ಓ, ನೀವು ಪಾವಡ ಎಲ್ಲ ಮಾಡ್ತೀರಾ?
ಇಲ್ಲ, ಉದ್ದಿನವಡೆ ಮಾತ್ರ ಮಾಡುದು ನಾನು.
ಮತ್ತೆ ಹೇಳಿದ್ರಲ್ಲ ಈಗ
ಪವಾಡ ಪುರುಷ ಅಂತ ಹೇಳಿದ್ದು.
ಪವಾಡವ?
ಆ ಈಗ ಪವಾಡ ಮಾಡ್ತೇನೆ ನೋಡಿ.
ಹಾ ಹಾ, ಮಾಡಿ.
ಸರಿಯಾಗಿ ಕಣ್ಣನ್ನ ತೆರೆದು ನೋಡಿ.
ಹಾ, ಹ್ಮ್,
ಕುಳಿತ ಸ್ಥಳದಲ್ಲಿ ನಿಮ್ಮನ್ನ ಈಗ ಏಕಾಂಗಿಯನ್ನಾಗಿಸ್ತೇನೆ.
ನನ್ನನ್ನ ಅದೇ ನೀವು ಮಾಡೋದು ಬೇಡ, ನೀವು ಬಂದ ಕೂಡಲೇ ರಗಳೆ ಬೇಡ ಅಂತ ಇಬ್ಬರು ಎದ್ಕೊಂಡು ಒಳಗೋದು.
ಹ್ಮ್, ಹೋಗಿ ಆಯ್ತಾ?
ಹೌದು.
ಅವರು ಹೋದದ್ದಲ್ಲ, ಇದು ನನ್ನ ಪವಾಡ.
ಮತ್ತೆ ಹೌದಾ?
ಆ ಯಾಕೆ ಸ್ವಾಮಿ ಅವರು ಸುಮ್ಮನೆ ರಗಳೆ ಕೊಡ್ಲಿಕ್ಕೆ ಬರುದು?
ಈಗ ಬರ್ಬೇಕಾದ್ರೆ ಇವತ್ತು ಒಂದ್ ದಿವಸಕ್ಕಾದ್ರೂ ಬೇಕಲ್ಲ.
ಬೇಕಾ?
ಹ್ಮ್,
ರಾಮ್ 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 ಬರ್ತೀರಲ್ಲ ಈಗ, ಯಾವಾಗ ಬರ್ತಾನೆ?
ಬರಲೇ ಇಲ್ಲ. ಹಾ, ಒಬ್ರು ಬಂದ್ರು, ಇನ್ನೊಬ್ರು?
ಹಾ, ಮತ್ತೆ ಇನ್ನೊಬ್ರಷ್ಟು ಸುಲಭದಲ್ಲಿ ಬರುವುದಿಲ್ಲ, ಅಲ್ಲೇ ಸುತ್ತ ಬರ್ತಾ ಇದ್ದಾರೆ.
ಹೌದಾ?
ಆಗ ಹೋದವ್ರು ಎಲ್ಲಿ ಹೋದ್ರು ಅಂತ ಬರ್ತೀರಾ?
ಹ್ಮ್ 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 ಬಂದ್ರು.
ಹಾ, ಮತ್ತೆ ಇನ್ನು ಪವಾಡ ಮಾಡ್ಬೇಕಾ?
ನಿಮ್ಮ ಪಾವಡೆ ಜೋರುಂಟು. ಹ್ಮ್, ಏನು?
ನಾಳೆ ಇಷ್ಟೇ ಹೊತ್ತಿಗೆ ನೀವು ಈ ಜಾಗದಲ್ಲಿ ಇರದ ಹಾಗೆ ಮಾಡ್ತೇನೆ.
ಹಾ, ನಾಳೆಗ?
ಹ,
ನಾಳೆ ಮತ್ತೆ ಇಲ್ಲಿ ಬಂದು ಏನು ಮಾಡೋದು ಮತ್ತೆ?
ನಾಳೆ ಬಂದ್ರೆ ಏನ್ ಸಿಗುವುದಿಲ್ಲ, ಸುತ್ತಾಡಿ ಹೋಗ್ಬೇಕು ನೀವು ಅಷ್ಟೇ.
ಹೌದು.
ಸ್ವಾಮಿ, ಆದರೆ ನಾನಿಲ್ಲಿ ಬಂದದ್ದು ಯಾಕೆ?
ಹ್ಮ್, ಸುಳ್ಳಲ್ಲ, ನೀವಿಲ್ಲಿ ಒಡ್ಡೋಲಗ ಕೊಟ್ಟ ವಿಚಾರ ಏನಿವತ್ತು?
ತಪಸ್ಸನ್ನು ಆಚರಿಸುವುದಕ್ಕೆ ಯೋಗ್ಯವಾದ ಸ್ಥಳ ಇದುವೇ.
ಹೌದೇ?
ಆದ್ದರಿಂದ ತಪಸ್ಸನ್ನು ಆಚರಿಸಬೇಕು.
ಹ್ಮ್ ಹ್ಮ್ ಹ್ಮ್
ತಪಸ್ಸು ತಪಸ್ಸು ತಪಸ್ಸು.
ಓಯ್, ಏನಾಯ್ತು?
ಭಾಗವತ್ರೆ, ಇದೊಂದು ಅಂತ ಇದೆ.
ಯಾವುದು?
ಇದು ಕೂತದ್ದು.
ಛೇ, ಅದು ಇದು ಅನ್ಬೇಡಿ. ಅವರು ಅವರು ನೀವು ಹುಡ್ಕೊಂಡು ಬಂದ್ರಲ್ಲ ಮಂತ್ರವಾದಿಗಳು, ಪರ್ಕಳದವರು, ಅವರೇ ಇವರು, ಇವರೇ.
ಹಾ, ಹೌದು. ಯಾರು? ಸುಮ್ಮನೆ ಇರಿ ನೀವು.
ಯಾಕೆ?
ಇದೊಳ್ಳೆ ಮಾವಿನ ಮರದ ಮೇಲೆ ಚೇಣಿಲ್ಲ.
ಗೊತ್ತಾಗುದಿಲ್ಲ.
ಛೇ, ಆಕಾರ ನೋಡಿ ಹೊಡಿಬೇಡಿ. ಅವರು ಮಂತ್ರವಾದಿಗಳು, ಅವರು ತಪಸ್ಸಿಗೆ ಕೂತದ್ದು.
ಹಾ ಹೌದಾ?
ಹ್ಮ್ ಹೌದು.
ನಂಗೂ ಕಂಡಾಗ ಅನುಮಾನ ಆಯ್ತು, ಇವ್ರು ತಪ್ಸ್ಕೊಂಡೇ ಕೂತಿದ್ರು ಅಂತ.
ಏನಂತ? ಯಾಕೆ?
ಬಹುಶಃ ಕಳೆದ ವರ್ಷ ಇದ್ದ ಜಾಗದಲ್ಲಿ ಸರಿಯಾದ ಲೆಕ್ಕಾಚಾರ ಆಗ್ಲಿಲ್ಲ, ಅವರೆಲ್ಲಾದ್ರೂ ಬಂದು ಎಳ್ಕೊಂಡು ಹೋಗ್ತಾರೆ ಅಂತ ಇದನ್ನೆಲ್ಲ ಕಟ್ಕೊಂಡು ಕೂತದ್ದೇನಲ್ಲ.
ಹಾ ಇಲ್ಲ ಇಲ್ಲ, ಘನಘೋರ ತಪಸ್ಸು ಮಾಡ್ತಾ ಇದ್ದಾರೆ ಅವರು.
ತಪಸ್ಸ ಅವರೆಂತ ಮೂಗು ಮುಚ್ಕೊಂಡದಕ್ಕೆ
ಹೌದೌದು, ಏನೋ ಪ್ರಾಣಾಯಾಮ ಮಾಡ್ತಾ ಇರ್ಬೇಕು.
ಅಲ್ಲ, ವಾಸನೆ ಬಂತ.
ಅಲ್ಲಪ್ಪ,
ಓ, ಮುಂಡಕ್ಕೆ ಉಕ್ಕರಿ ತಿಂತಾರಲ್ಲ ಇವರು.
ಮಂತ್ರ ಮಂತ್ರ ಹೇಳುದವರು.
ಮಂತ್ರವ?
ಹೌದು. ಹಾ ನೋಡಿ, ಆಗಾಗ ಹಿಡಿತಾ ಇದ್ದಾರೆ ಕೈಲಿ.
ಹೌದು, ಆಗಾಗ ಹಿಡಿತಾ ಇರುವುದು ಏನಂತ ಮಾಡಿದ್ರಿ?
ಏನು ನುಸಿಯ?
ನುಸಿ ಅದು.
ಯಾಕೆ?
ಬರೀ ಮೈಯಲ್ಲಿದ್ದಾರೆ, ನುಸಿ ಕಚ್ತಾವಲ್ಲ, ಅದನ್ನೆಲ್ಲ ರಾಶಿ ಹಾಕಿ ನಾಳೆ ನುಸಿ ಯಾಗ.
ಹ್ಮ್ ಹ್ಮ್ ಹಾಗಲ್ಲಪ್ಪ, ಅವರು ಘನಘೋರ ತಪಸ್ಸು ಮಾಡ್ತಾರೆ ನೋಡಿ, ಅಡಿಯಿಂದೆಲ್ಲ ಹೊಗೆ ಬರ್ತುಂಟು.
ಸುಳ್ಳಲ್ಲ, ಬರೀ ಗಾಳಿ ಅಲ್ಲ, ಹೊಗೆಯೂ ಬರ್ತದಲ್ಲ.
ತಪಸ್ಸಿನ ಜ್ವಾಲೆ ಅದು.
ಹಾ, ಅಡಿ ಬದಿಯಿಂದಲ್ಲ.
ಹೌದು. ಹ್ಮ್ ಬಿಡ್ತಾರೆ, ನೀವು ಮುಂದೆ ಹೋಗಿ ಬಿಡ್ತಾರೆ.
ಇವರು ಕೊಂಡು ಬಿಡುದಿಲ್ವಾ? ಯಾರು ಮುಂದೋದ್ಮೇಲೆ ನಾವೇ ಬಿಡುದು, ಅವರಂತ ಬಿಡುದು ಅಷ್ಟೇ, ಇಬ್ರು ಒಟ್ಟಿಗೆ.
ನೀವು ಇಬ್ರು ಒಟ್ಟಿ ಬಿಟ್ರೆ ಆಯ್ತು.
ಬರದೇ ವೃತ್ತೆಯ ಕಾಣದ ಆ ಬರದೇ ವೃತ್ತೆಯ ಕಾಣದ ಮೈರನು ಜನ್ನದೇರಿಗೊಂಡ ಬಂದಿಯ ದಾರದ ಉದುರಿಯ ಗೆನದಲ್ಲಿ ತಂದು ಬರೇನೆ
ಜಾಗ್ರತೆ ಮಾಡ್ಕೊಳ್ಳಿ.
ಹ್ಮ್
ಎಲ್ಲಾದ್ರೂ ಕೂತ್ಕೊಳ್ಳುವಾಗ ಮಂಚ ಸಿಕ್ಕದೆ ಕೆಳಗೆ ಬಿದ್ದರೆ ಮತ್ತೆ ಮೂರು ತಿಂಗಳು ಈ ಜಾಗದಲ್ಲಿ ಕೂತ್ಕೊಳ್ಳಿಕ್ಕೂ ಇಲ್ಲ, ಈ ಮೂರು ಜನ ನಿಮ್ಮನ್ನು ಮಾತಾಡ್ಸ್ಲಿಕ್ಕೂ ಬರುವುದಿಲ್ಲ.
ಒನ್ ರ ರಿ ರೂಮ್ ರಂ
ತಂದಿಟ್ಟಿದೆ
ರೂಮ್ ರಂ
ಇಬ್ಬರಿಗೆ ಸಾಕ?
ಸಂಜಾರಂ
ಸಾಯಂಕಾಲ ಬೆಳಿಗ್ಗೆ ಅಂತೆ ಕೊಳ್ಳ
ರೂಮ್ ರಂ
ಎಂತ ಬಗತ್ರೆ?
ನನಗೂ ಗೊತ್ತಾಗ್ಲಿಲ್ಲ ಏನಂತ.
ಸುಳ್ಳಲ್ಲ, ನಮ್ಗೆ ಗೊತ್ತಾಗ್ತಿದೆ ಅಂತ ಹೇಳ್ರು.
ಹ್ಮ್
ಸಟ್
ದೋಸೆಯಾ?
ಸಟ್ ಸಟ್ ಸಟ್
ದೋಸೆ ಹಾಂ, ನಾಲ್ಕೈದು ದೋಸೆ.
ಸಟ್.
ಎಂತ ಚಟ್ಟೆ?
ಏನೋ ಸಟ್ಕದಲ್ಲಿ ದೋಸೆ ತೆಗೆಯುದು ಅಂತ ಹೇಳಿದ ಅಂತ.
ಹಾಂ, ಚಟ್ಕದಲ್ಲೇ ದೋಸೆ, ಅದೇ ಕೈಯಲ್ಲಿ ಉಂಟಲ್ಲ ಅದೇ.
ಹೌದು, ಅದೇ.
ಎಂತ ಮಾರಿ ಓಡಿಸೋದಾ?
ಎಲ್ಲಿಯವರೆಗೋಗಿ ಬಂದಿದ್ದೀಯೋ?
ಹಾಂ
ಬಂದದ್ದು ಒಬ್ಬಳೆ ಎನ್ನುವುದಾಗಿ ನನ್ನ ಒಳಗಣ್ಣನ್ನ ತೆರೆದು ನೋಡಿ.
ಹಾಂ ಸರಿ.
ಇದೇ ಸ್ವರ ಆ ಬದಿಯಲ್ಲಿ ಕೇಳ್ತಾ ಉಂಟಲ್ಲ.
ಅದು ಪ್ರೇತ ಹಿಡಿದವರು ಯಾರು ಬಂದದ್ದು? ಪ್ರೇತ ಹಿಡಿದವರು.
ಬಂದದ್ದು ಇಬ್ಬರು ಎನ್ನುವುದಾಗಿ ಒಳಗಣ್ಣನ್ನ ತೆರೆದು ನೋಡಿದಾಗ
ಹಾ, ಮುಖದ ಮೇಲಿರುವ ಕಣ್ಣು ಕಾಣೋದಿಲ್ವಾ?
ಯಾಕೆ
ಇದು ಒಳಗಣ್ಣು ತೆರೆದೆ ಅಂದ್ರಲ್ಲ ನೀವು,
ತಪಸ್ಸಿಗೆ ಕುಳಿತ ಸಂದರ್ಭ ಮುಖದಲ್ಲಿರುವ ಕಣ್ಣನ್ನ ಮುಚ್ಚಿರ್ತೇನೆ, ಒಳಗಣ್ಣನ್ನು ತೆರೆದಿರ್ತೇನೆ.
ಕೂತಾಗ ತೆರೀತದೆ ಅದು,
ನನ್ನ ತಪಸ್ಸಿನ ಪ್ರಭಾವದಿಂದ ಗೋಚರ ಆಯಿತು, ಗೋಚರ ಆಯಿತು.
ಅಡ್ಡಿಲ್ಲ. ಹಾ
ಬಂದದ್ದು ಇಬ್ಬರು ಎನ್ನುವುದಾಗಿ ಬಂದಂತ ಕಾರಣ ಹೇಳಿದ್ದೆ ಹೌದು ಅಂತಾದರೆ ಕ್ಷಣ ಮಾತ್ರದಲ್ಲಿ.
ಹಾ ಹಾ ಈ ಪ್ರಾಯದಲ್ಲಿ ಎದೆ ಮೇಲೆ ಹೊಡ್ಕೊಳ್ಬಾರ್ದು.
ಯಾಕೆ
ಈ ವರ್ಷ ಎದೆ ನೋವಿನಲ್ಲಿ ಎಷ್ಟು ಜನ ಸತ್ತೋದ್ರು ಗೊತ್ತಾ?
ಯಾಕೆ ಯಾಕೆ ಮಾಡಿದಂತ ನಮ್ಮ ಜಾಪು ಜರಿ
ಮತ್ತೆ ಜೇರಿ ಇರಲಿ, ಜಾಪೆ ಯಾಕೆ ಈಗ?
ಹೊಸರು ಹೊಸರು ಹೊಸರು.
ಹಾಂ, ಎಂತ ಹೇಸಿಗೆ ಗಂಡಸರು ಅವರಿಗೆ ಮುತ್ತು ಕೊಡ್ಬೇಕಂತ ಎಂತ ಅದೇ ಅವರಿಗೆ ಸಿಕ್ಕಿದ್ದಾರೆ ಅಲ್ಲ ಭಾಗವತ.
ಏನಂತೆ ಅಮ್ಮ? ಅಷ್ಟೇ ಅಲ್ವಾ, ಕೊಡು.
ಹ್ಮ್,
ಇದು ಯಾವ ಜಾತಿ ಗಂಡಸರೆಲ್ಲ ಇರ್ತಾರೆ?
ಅದೇ ಗೊತ್ತಾಗೋದಿಲ್ಲ.
ನಾ ನೋಡಿ ಅದು ಹೇಸಿಗೆ ಎಲ್ಲ
ನೋಡಿ ನಗಡುದು ನೋಡಿ.
ಏನ್ ಅವರಿಗೆ ಕೊಡ್ತೀಯ ಅಲ್ಲಿ ಹೋಗಿ
ನನಗೆ ಬೇಡ.
ಎಂತ ಅದು ಎಂತ ಮಾಡ್ಕೊಂಡ್ರೆ ನೀವು?
ಮುತ್ತನ್ನ?
ನನ್ನ ಗಂಡನಿಗೆ ನಾನು ಕೊಡ್ತಿದ್ದವಳು ಇವ್ರಿಗೆ ಕೊಡ್ತೀನ?
ಮತ್ತೆ ಅಲ್ಲಿ ಓಡುದು ಯಾಕೆ?
ಅವರಿಗಾದ್ರೂ ಒಮ್ಮೆ ಕೊಟ್ಟೇನು. ಈ ಮುಸುಡಿಗ ಗಡ್ಡೆಯಲ್ಲಿ ಮೀಸೆಯಲ್ಲಿ ಎಲ್ಲ ಒಂದಾಗಿದೆ.
ನೀನ್ ಮುತ್ತು ಯಾರು ಕೇಳಿದ್ದು?
ನೀವು ಹಾ
ಮುತ್ತು ಕೇಳಿದ್ದ? ಹೇಳು ಅಂತ ಹೇಳಿದ್ದು.
ಇದು ಇದಾ?
ಹೇಳು.
ಹಾಂ ಹಾಂ. ನಿಮ್ಮ ಹೆಸರು?
ಬೈ
ಇಲ್ಲ, ನಾ ಬೈಯುವುದಿಲ್ಲ,
ಬೈ
ನಾ ಬೈಯುವುದಿಲ್ಲ.
ಬೈ.
ಹಾಳಾಗಿ ಹೋಗು.
ಮುಂದೆ ಉಂಟು,
ಎಂಥದ್ದು
ತುದಿ ಮುಂದೆ ಉಂಟು,
ಸುಳ್ಳೆಲ್ಲ ಬುಡ ಎಲ್ಲುಂಟು?
ಹೆಸರಿನ ತುದಿ.
ಹಾಂ, ಅದೇ ಅದೇ ಅದೇ.
ಬೈ ರವ
ಬೆಳಿಗ್ಗೆ ಉಪ್ಪಿಟ್ಟಿಗ
ಬೈ ರವ
ಗೋಧಿ ರವ.
ಬೈ ರವ.
ಹಾಂ, ರವಾ ಬೈ.
ಅದು ಆಚೀಚೆಗಾಯ್ತು. ಮೊದಲು ಇದನ್ನು ಹಾಕು, ಅದರ ಮೇಲೆ ಅದನ್ನು ಹಾಕು, ಸೇರಿಸಿ ತೆಗೆದುಕೋ.
ತಲೆನೋವು ಶುರುವಾಗ್ತದೆ. ಎರಡೆರಡು ಒಟ್ಟಾಗಬಾರ್ದು.
ಭೈರವ ನಾನೇ.
ಅಂದರೆ ಅಯ್ಯೋ ದೇವರೇ, ನಮಸ್ಕಾರ.
ಒಳ್ಳೇದಾಗ್ಲಿ.
ನಾನು ನಿಮ್ಮನ್ನೇ ಹುಡ್ಕೊಂಡು ಬಂದದ್ದು.
ಯಾಕೆ?
ಅಯ್ಯೋ, ನಿಮ್ಮ ಕೀರ್ತಿ ವಾರ್ತೆಯನ್ನು ನಾನು ಇತ್ತೀಚೆಗೆ ಕೇಳ್ತಾ ಇದ್ದೇನೆ.
ಹ್ಮ್ ಹಾ,
ಭಯಂಕರ ಭೈರವರು ಮನಸ್ಸು ಮಾಡಿದರೆ ಏನನ್ನೂ ಮಾಡ್ತಾರೆ.
ಏನು ಮಾಡ್ತೇನೆ,
ಒಂದೊಂದು ದಿವಸ ಮನಸ್ಸಿಲ್ಲದೆ ಕೌಚ್ ಮಾಡ್ಕೊಂಡು ಗೊರಕೆ ಹೊಡಿತಾರೆ.
ಅದನ್ನು ಮಾಡ್ತೇನೆ.
ಅಷ್ಟೇ ಅಲ್ಲ, ಹಸಿ ಕಟ್ಟಿಗೆಗೆ ಬೆಂಕಿ ಹಾಕಿ ಹೊಗೆಯನ್ನೇ ಬೀಸ್ತಾರೆ.
ಹ್ಮ್ ಎಬ್ಬಿಸ್ತೇನೆ,
ಸಮುದ್ರದಲ್ಲಿ ಉಪ್ಪು ನೀರು ತೋರಿಸ್ತಾರೆ.
ತೋರಿಸ್ತೇನೆ.
ಹೆಚ್ಚೇನು, ಮನಸ್ಸು ಮಾಡಿದರೆ ಇನ್ನು ಕೆಲವು ಹೊತ್ತಿನಲ್ಲಿ ಇಲ್ಲಿ ಯಾರೂ ಇಲ್ಲಿದ್ದ ಹಾಗೆ ಮಾಡ್ತಾರೆ.
ಹ್ಮ್ ಈಗಲೇ ಮಾಡ್ಬೇಕಾ?
ನಾವೆಲ್ಲಿಗೆ ಹೋಗುವುದು?
ಅಷ್ಟು ಮಾತ್ರ ಅಲ್ಲ, ನಾನು ಮನಸ್ಸು ಮಾಡಿದ್ರೆ ಸೂರ್ಯ ಚಂದ್ರರನ್ನ ಒಂದೇ ಅಂಡೆ ಒಳಗೆ ಹಾಕಿ ಗಡ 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 ಗಡ
ಹಾ ಹ್ಮ್ ಹ್ಮ್ ಗರ್ಗರ್ಮಲ್ಲ
ಮಂಡಲ
ಅದೇ ಮಂಡಲದಲ್ಲಿರುವ ಸೂರ್ಯ ಚಂದ್ರನ ಹಿಡಿದು ಅಂಡೆಯೊಳಗೆ ಹಾಕಿ ಗರಗರ ತಿರುಗಿಸಿ ಅಂಡೆಯನ್ನು ಕೌಚಿ ಹಾಕಿ ಮತ್ತೆ ಎತ್ತುವಾಗ ಅದೃಷ್ಟವಂತರಿಗೆ ಮೂರು ಮೂರು ಸೂರ್ಯ ಬಿದ್ದದ್ದು ಉಂಟಂತೆ.
ಬೀಳಿಸ್ತೇನೆ.
ಅದೀಗ ಬೇಡ.
ಮತ್ತೆ
ನಾನಿಲ್ಲಿಗೆ ಬರೋದಕ್ಕೆ ಬಲವಾದ ಕಾರಣ ಬೇರೇನಲ್ಲ, ಆ ಕಡೆ ನಿಂತವಳು ನನ್ನ ಮಗಳು.
ಹ್ಮ್ ಹ
ಇತ್ತೀಚೆಗೆ ಅವಳಿಗೆ ಏನಾಗಿದೆ ಅಂತಲೇ ಗೊತ್ತಿಲ್ಲ. ಒಂಜಾತಿ ಮಂಗನ ಕಾಯಿಲೆ ನೋಡಿ, ಆದ್ರಿಂದ ಅವಳಿಗೆ ಏನಾಗಿದೆ ಅನ್ನೋದನ್ನ ನೋಡಿ ಹೇಳ್ತೀರಾ?
ಬಲೆ!
ಬಲ್ಲೆ ಬಲ್ಲೆ ವಿವರವೆಲ್ಲವ ಬಲ್ಲೆ ಆ
ನಿಲ್ಸಿ, ಶ್ವಾಸ ಬಿಡ್ಲಿ ಅವರು. ಕೊನೆಗೆಲ್ಲರೂ ಚಾಯಿಸ್ಕಾದ್ರೆ ನಂಗಂತ ಮಾಡ್ಲಿಕ್ಕೆ.
ಬಲೆ!
ಬಲ್ಲೆ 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 ವಿವರವೆಲ್ಲವ ಕಲ್ಲಡ ಸೇರಗರ್ತದೆ ಬಲ್ಲೆ ತರಣಿ ಎನೆದರೆ ಮಾಗನೇನ ಮೈರ ನೋಡಿದ.
ಜೀವಕ್ಕೆ ಎಷ್ಟು ಕೂಡ್ತದೋ ಅಷ್ಟೇ ಮಾಡಬೇಕು. ಸುಮ್ಮನೆ ಯಾಕೆ? ನಿಮ್ಮ ಅಬ್ಬರವನ್ನು ನೋಡಿ ನಾವು ಇಬ್ಬರು ಬಿದ್ದೋಗ್ತೇವೆ ಅಂತ ಮಾಡಿದ್ದೆ.
ಹ್ಮ್
ಹೋಗ್ತಾ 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 ನಿಧಾನಕ್ಕೆ ಬಂದು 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 ನಂಗೆ ಪಕ್ಕನೆ ಬಯಲಾಟದ ಮಹಿಷಾಸುರ ನೆನಪಾಯಿತು.
ಯಾಕೆ?
ಅದು ಸೂಡಿ ಹಿಡ್ಕೊಂಡು ಸಭೆಯಲ್ಲಿ ಬರುವಾಗಲೇ ಉತ್ಸಾಹ ಕಳ್ಕೊಂಡು ಅಮ್ಮನ ಬಳಿಗೆ ಬರುವಾಗ ಮೂಗು ಬಾಯಲ್ಲಿ ಶ್ವಾಸ ಬಿಟ್ಕೊಂಡು, ಅಮ್ಮ ನಾನು ಮಹಿಷಾಸುರ ಅಂದಾಗ ಆಯಿತು. ನಿಮ್ಮ ಅಬ್ಬರಕ್ಕೆ ಒಂದು ಇಪ್ಪತ್ತೈದಾದರೂ ಆರಬೇಕಿತ್ತು.
ಇಪ್ಪತ್ತೈದು ಬಿಡು ಬಿಡು, ನಾನು ಮನಸ್ಸು ಮಾಡಿದ್ರೆ ನಿತ್ತ ಜಾಗದಲ್ಲಿ ಒಮ್ಮೆಲೆ ನೂರ ಎಂಬತ್ತು ಹಾಕ್ತೇನೆ.
ಹಾಂ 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 ಹ್ಞೂ ಹ್ಞೂ ಎಷ್ಟು ಜನ ಅಣ್ಣ ತಮ್ಮ ಸೇರಿಯಾ?
ಒಬ್ಬನೇ ಹಾಕ್ತೇನೆ.
ಎಂತ ಮಾತಾಡ್ತೀರಿ ನೀವು?
ಏನು?
ಒಬ್ಬರು ತೊಂಬತ್ತು ಹೆಚ್ಚು, ಈ ಜೀವಕ್ಕೆ ಅರವತ್ತು ಸಾವಿರ.
ಹಾ, ಅರವತ್ತು ಹಾಕಿದ್ರೆ ಮಗ ತಲೆ ಎತ್ತುದಿಲ್ಲ ಮತ್ತೆ.
ಹಾಂ ಸ್ವಯಂ ಈ ವರ್ಷ ಸಂಬಳ ಪೂರ ಇದಕ್ಕೆ ಆಯ್ತಲ್ಲ. ನಾಳ್ದು ಮನೆಗೆ ಹೋಗುವಾಗ ನನ್ನ ಹತ್ರ ಖರ್ಚಿಗೆ ಕೇಳಬಾರ್ದು, ನಾ ಕೊಡುವುದಿಲ್ಲ. ಪಿಂತ್ಗೆ ಹಿಂಗ ಇಲ್ಲಿಗೆ ಬಂದವರು ಅದೊಂದು ಮಾಡಲೇಬೇಕು ಅಂತ ಆದ್ರೆ ಬೇರೆ ಏನು ಬರುವುದಿಲ್ಲ.
ಹ್ಮ್
ಒಂದುಗಳಿಗೆ ಕತ್ತಿ ಆಡುವ ಭಾಗವತರು ಬರ್ತೀರಾ?
ನಂಗೆ ಪುರುಸೊತ್ತಿಲ್ಲ.
ಹಾ, ಮೈ ಕಳಿಸಿ ನೀವು ನಿನ್ನಿಂದಲೇ ಇಷ್ಟಾತ್ ನೀವು ಕೂತ್ಕೊಳ್ಳಿ. ಹಾ
ಏನು?
ಹಾ ಕೈ ತಟ್ಟಿ ಎಲ್ಲಿಗೆ ಹೋಗುದಾ? ಎಂತ ಬರೋದು?
ಆ ಕಡೆ ಹೋಗಿ ನಿಲ್ಲಿ ಅಂತ ಹೇಳಿದ್ದು.
ಹಾಕತ್ತೆ. ಹಾ ಹಾ,
ಹೌದೌದು.
ಸರಿ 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 ಸರಿ. ಏಯ್ ಏಯ್ ಏಯ್, ಏನು ಮೈ ಮೇಲೆ ಬೀಳ್ತೀಯ ಅವರದ್ದು?
ನಾನು ಮತ್ತು ಸರ್ವ ಅಂತ ಕಂಡ್ರೆ ಅವರಿದ್ದಾರೆ.
ಅಲ್ಲಿಯೇ ಸರಿ.
ಅಡ್ಡಿಲ್ಲ ಅಡ್ಡಿಲ್ಲ, ನಂಗೇನಾಗ್ಲಿಲ್ಲ.
ಬಾರಿತ್ತ
ಹಾ,
ಬಾರಿತ್ತ
ಓ ಇಲ್ಲೇ ಆಚೆಗೆ ಬರ್ತದೆ ಮತ್ತೆ.
ಬಾರಿತ್ತ
ಉಂಟು ಇಷ್ಟೊತ್ತಿ ಬಾಗಿಲಾಗ್ತೇನೋ ಈಗ.
ಬಾರಿತ್ತ
ಅದೇ ಉಂಟು ಬಾಗಿಲಾಕಿದೆ
ಬಾರಿತ್ತ
ಎಂತ
ಬಾರಿತ್ತ
ಹನುಮಂತ
ಬಾರಿತ್ತ.
ಸಖಿಯೇ ಪೇಳು ಕೊಯ್ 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 ಕೊಯ್.
ಏನ್ ನಿನ್ನ ಗಹನ ವೈಭವ ಉಂಟ ಇಲ್ಲಿ?
ಇಲ್ಲ ಅಂದ್ಮೇಲೆ ಮತ್ತೆಂತದ್ದು ನಿಮ್ದು ಆಟ?
ಬಾರಿತ್ತ
ನಮ್ಮ ಅದನ್ನೇ ಕೇಳಬೇಡಿ ನೀವು.
ಇತ್ತವ.
ಹಾ ಹಾ, ನೀವೆಂತ ಕೋಳಿ ಮರಿ ಸಾಕಿದ್ದೀರಾ?
ಯಾಕೆ ಗಂಟು ಹುಂಜ ಯಾರು ಸಾಕಿದ್ದು?
ಕೊಟ್ಟು ಮುಂಜೆ ಉಂಟಾ? ಮತ್ತು ಕೋಳಿ ಬೊಬ್ಬ ಬೊಬ್ಬ ಕೋಳಿ ಅದ.
ಬಾ ಬಾ ಬಾ. ಹ್ಮ್
ಬರ್ಲೇಬೇಕಾ?
ಬಾ.
ಬರ್ಲೇಬೇಕಾ?
ಹ್ಮ್
ಒಂದ್ಸಲ ಬಾರೆ
ಬರ್ಲೇಬೇಕಾ?
ಬಾ.
ಬರ್ಲೇಬೇಕಾ?
ಹ್ಮ್
ಹೆದರ್ಬೇಡಿ, ನಾನಿದ್ದೇನೆ.
ಕೊರ್ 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 ಕೊರ್
ಕೂತ್ಕೊಳ್ಳಲ್ಲ,
ಕೊರ್ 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 ಕೊರ್.
ಕೂತ್ಕೊಳ್ಳಲ್ಲ,
ಇಲ್ಲೆಲ್ಲ ತಿರುಗ್ತಿತ್ತ ಈಗ. ಅದಕ್ಕೆ ಗಂಜಿ ಹಾಕ್ಲಿಲ್ವಾ?
ಯಾರಿಗೆ?
ಅದೇ ಕೂರ್ಕೂರ್ ನಾಯಿ.
ನಾಯಿಯನ್ನು ಯಾರು ಕರೆದದ್ದು?
ನೀವು ನಾಯಿ ಕರ್ದದ್ದು.
ನಾನ್ ನಾಯ? ನಾಯಿಯನ್ನು ಕರೆದದ್ದು ಅಲ್ಲ, ಅವಳಿಗೆ ಹೇಳಿದ್ದು ಕೂರ್ ಕೂರ್, ಕುಳಿತುಕೊಳ್ಳು.
ಹಾ ಹಾ, ಕೂತ್ಕೋ ಕೂತ್ಕೋ. ಹಾ
ಕೂತ್ಕೊಳ್ಳಲ್ಲ,
ಕುಳಿತುಕೊಳ್ಳುವುದಿಲ್ವೋ?
ಇಲ್ಲ,
ಬೇಡ, ಬೇಜಾರು ಮಾಡ್ಕೊಳ್ಬೇಡ, ನಾ ಕೂತ್ಕೊಂಡ.
ಏ, ನೀನು ಕುತ್ಕೊಳ್ಳಿಕ್ಕಿಲ್ಲ, ನೀನ್ ನಿಂತ ಇರ್ಬೇಕು.
ಹಾ
ಕುಳಿತುಕೊಳ್ಳುವುದಿಲ್ವೋ?
ಕೂತ್ಕೊಳ್ಳಲ್ಲ, ಇಲ್ಲ, ಇಲ್ಲ.
ಕುಳಿತುಕೊಳ್ಳುವುದಿಲ್ವೋ? ಕುಳಿತುಕೊಳ್ಳುವುದಿಲ್ವೋ? ಗಟ್ಟಿ ಹಿಡ್ಕೋ.
ಭಯಂಕರ ಹೋಯ್. ಒಂದು ಒಂದು ಗೇಣುದ್ದ ಇಲ್ಲ ಕಾಲು, ತಲೆವರೆಗೆ ಹೋಯ್ತಲ್ಲ ನೋಡಿದ್ರೆ ನೀವು, ಭಯಂಕರ.
ಹ್ಮ್. ಹಾ, ಹೌದೌದು. ಹ್ಮ್.
ಇದೆಲ್ಲ ಒಂದೇ ದೋಣಿ ಕಳ್ಳರ ಗೂಡ ಇದು.
ಹ್ಮ್.
ಅವರು ಹೂ ಹಿಡ್ಕೊಂಡು ಮಾಡೋದು, ಅಲ್ಲಿ ಕೆಳಗೆ ಕೂತವ ಅಂತ. ಇದು ಹೊರಡು ದಣಿಸಬಾರ್ದು. ಹೂ ಕೊಡುವಲ್ಲಿ ಖುಷಿ ಕೊಟ್ಟಿದ್ದೇವೆ, ಏನಾದರೂ ಮಾಡಿದ್ರಲ್ಲಿ ತಪ್ಪಿದ್ರೆ ಕ್ಷಮೆ ಕೊಟ್ಟು ಕೊರಡನ್ನು ಬಿಟ್ಟು ಹೋಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಏನು ದರ್ಶನವೋ?
ಈ ಉದ್ಯೋಗ ಬಿಟ್ಟರು ಅದನ್ನು ಮಾಡಿ ಹೊಟ್ಟೆ ಹೊರ್ಕೊಳ್ಬಹುದು ನೀವು. ಒಳ್ಳೆ ನಾಗನ ದರ್ಶನ
ಮಂತ್ರ.
ಮಂತ್ರವ ಹಾ, ಕೈ ಕೊಡಿ, ನಾ ಮುರಿದು ಕೊಡ್ಬೇಕು.
ಯಾವುದು ಮುರಿಯುವುದು?
ನೀವು ಹೀಗೆ ಮುರಿಬೇಕಲ್ಲ, ನಾನೀಗ ಲಟಕ್.
ಇದು ಮುರಿಯುವುದ? ಇದು ಮಂತ್ರದಂಡ, ಇದು ಮಂತ್ರದಂಡ.
ಮತ್ತೆಂತ? ಹಾ, ದಂಡ ಮಂತ್ರ ಮಾಡುದು. ಹಾ ಹಾ, ಸರಿ ಆಯ್ತಾ?
ಬಿಗಿ ಆಯ್ತು.
ಅಡ್ಡಿಲ್ಲ.
ಓ ಚಂಡಿ ಚಾಮುಂಡಿ ಭದ್ರಕಾಳಿ ಮಹಂಕಾಳಿ ಕಾಳಿಕಾಂಬ. ಇವತ್ತು ಬೇಡ, ನಾಳೆ ಕಾಂಬ.
ನಾಳೆ ಅಂತ ಸುಡುಗಾಡು ಕಾಣ್ತದೆ.
ಓಂ ರಾಂ ಹ್ರೀಂ.
ಏ ಸುಬ್ಬ,
ಏನೋ ಸುಬ್ಬ ತುಂಬಾ ಗೊಬ್ಬ, ಏನೋ ಸುಬ್ಬ ತುಂಬ ಗೊಬ್ಬ, ಕೇಕೆ ಅಂತ ಗುದ್ದಿಯ ಭೈರಪ್ಪ, ಕೇಕೆ ಅಂತ ಗುದ್ದಿಯ ಭೈರಪ್ಪ. ಜೋರು ಮಾಡಿ ಸುಂಟರ ಗಾಳಿ ನಿನ್ನ ಕಂಡೆ ಮಂತ್ರವಾದಿ, ಮಣ ಮಣ ಒದರ್ತಿದ್ದೀಯ ಕಣ್ಣ, ಮಣ ಮಣ ಒದರ್ತಿದ್ದೀಯ ಕಣ್ಣ, ನೋಡಕ್ಕೆ ಅಂದವಿಲ್ಲ ಸಾಕಣ್ಣ, ನೋಡಕ್ಕೆ ಅಂದವಿಲ್ಲ ಸಾಕಣ್ಣ.
ಏ ಸುಬ್ಬ,
ಏನೋ ಸುಬ್ಬ ತುಂಬ ಗೊಬ್ಬ, ಏನೋ ಸುಬ್ಬ ತುಂಬ ಗೊಬ್ಬ, ಕೇಕೆ ಅಂತ ಗುದ್ದಿಯ ಭೈರಪ್ಪ.
ಹಿಡ್ಕೊ ಲೈಟ್ ಮಾಡಿ ಮಾಡಿ
ನಂಗೇನು ಕುಡಿದ್ ಬೇಡ, ನೀವು ಹೋಗಿ ಅಡ್ಡಿಲ್ಲ.
ಎಲ್ಲಿಗೆ ಹೋಗುದು?
ನೀವು ಎಲ್ಲಿಂದ ಬಂದಿದ್ರೆ ಅಲ್ಲಿಗೆ ಹೋಗಿ.
ಈ ಕಡೆ
ಹೋಗ್ಲಿಕ್ಕೆ ಆಗ್ಲಿಲ್ಲ ಇಲ್ಲಿ.
ಮತ್ತೆಂತದು?
ಏನು
ಆಗದಿದ್ರೆ ಆಗುದಿಲ್ಲ ಹೇಳ್ಬೇಕು.
ಸ್ವಲ್ಪ ಕೆಳಗೆ
ಅದು ಆ ರೀತಿಯಲ್ಲಿ ಓಡಿಸ್ಕೊಂಡು ಬರ್ತಾ ಉಂಟು, ನೀವು ಓಡ್ತೀರಿ ಗುಡ್ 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 ಗುಡ್.
ಏನು ಅವಳು ಓಡಿಸಿದ್ದ?
ಮತ್ತೆ ಹಾ,
ಅಲ್ಲವೇ ಅಲ್ಲ, ನಾನೇ ಅವಳನ್ನು ಗರ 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 ತಿರುಗಿಸಿದ್ದು.
ಇದು ಅಡಿ ಬಿದ್ರೆ ಮೂಗು ಮೇಲೆ ಅನ್ನೋರು.
ಹ್ಮ್.
ಸರಿ ಮಾಡ್ತೇನೆ, ಮತ್ತೆ ನನ್ನ ಒಳಗಣ್ಣನ್ನ ತೆರೀತೇನೆ.
ಸರಿ ಮಾಡಿ, ನಾ ಸ್ವಲ್ಪ ದೂರ ಹೋಗ್ತೇನೆ.
ಓಂ ರಾಂ ಹ್ರೀಂ.
ಹಾ,
ಅಮ್ಮ,
ಹಾ.
ಮೇಲೆ ಇಡು. ಒಂದೇ ಲೆವೆಲ್ ಇಡಿ. ಹಾಂ, ಹಿಂಗೆ ಇಡಿ.
ಹ್ಮ್.
ಮುಖದಲ್ಲಿ ಜೀವ ಇಲ್ಲ, ಹೊಟ್ಟೆಯಲ್ಲಿ ಒಂದು ಮೊಟ್ಟೆಯಷ್ಟು ಜೀವ ಉಂಟು.
ಹಾ, ಸ್ವಲ್ಪ ಉಂಟು. ಹ್ಮ್ ಹ್ಮ್.
ಇದೆಂತ ಸಾಕು.
ಬಿ ಪಿ ಚೆಕ್ ಮಾಡಿ.
ಏ, ಏ, ಏ,
ಏ ಹ್ಯಾಂಟೆ ಹುಟ್ಟಿದವನೇ, ಹೇಳ ಮೇಲೆ ಏನು ಅಂತ ಮಾಡಿದ್ದೇನೆ? ನನ್ನ ಮಗಳಿಗೆ ಏನಾಗಿದೆ ನೋಡಿ, ಆಮೇಲೆ ಹೇಳಿ ಅಂತ ಹೇಳಿದ್ರೆ ನನ್ನ ಮಗಳನ್ನು ಹೊಡೆದು ಹೊಡೆದು ಕೊಂದದ್ದು ಯಾಕೆ? ಇಷ್ಟೊತ್ತಿನವರೆಗೆ ಸೊಪ್ಪಿನ ತಲೆಯಲ್ಲಿ ನೀವು ಹೊಡೆದವರಲ್ವೇ, ಈಗ ದಂಟಿನಲ್ಲಿ ಹೊಡಿತೇನೆ ನಾನು.
ಶಾಂತಿ
ಯಾರು?
ಶಾಂತಿ ಶಾಂತಿ ಶಾಂತಿ, ಶಾಂತಳಾಗು ಶಾಂತಳಾಗು.
ಶಂಕ್ರಿ ಶಂಕ್ರಿ ಶಂಕ್ರಿ. ಯಾಕೆ ಶಾಂತಳಾಗಬೇಕು?
ಕೊಂದದ್ದು ಯಾರು?
ನೀವೇ.
ಕೊಂದದ್ದು ಅಲ್ಲವೇ ಅಲ್ಲ, ಅದು ಅಲ್ಲ, ಇಲ್ಲಿ ನಡೆದದ್ದೇ ಬೇರೆ.
ಮತ್ತೆ ಅವಳೇ ಸತ್ತದ್ದೇ? ಮತ್ತೇನು? ಏನ್ ನಡೀತು?
ಮೂರು ಚಾ ಮೂರು ಚಾ
ಹ್ಮ್? ಒಂದ್ ಚಾಕು ಗತಿ ಇಲ್ಲ, ಮೂರು ಚಾಕು.
ಮೂರು ಚಾ,
ಏನು ಎಲ್ಲ ಬರಲಿಲ್ಲ ಇವತ್ತು.
ಇಲ್ಲಿ ಮೂರು ಚಾ
ಆಗ ಬಿಸಿನೀರು ಕುಡಿತಿದ್ರು ಪಾಪ ಆವಾಗದಿಂದ.
ಮೂರ್ಛ ಮೂರ್ಛ
ಹ್ಮ್
ಮೂರ್ಛೆ ಹೋಗಿದ್ದಾಳೆ.
ಹಾ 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 ಹಾ
ಅವಳಿಗೆ ಭೂತವೋ ಪ್ರೇತವೋ ಹಿಡಿದಿದೆ ಎನ್ನುವುದಾಗಿ ನಾನು ಇಷ್ಟೆಲ್ಲ ಕೆಲಸ ಮಾಡಬೇಕಾಯಿತು.
ಹಾ ಹಾ.
ಇದು ಅದು ಅಲ್ಲವೇ ಅಲ್ಲ, ಅವಳ ಮನಸ್ಸಿಗೆ ಆಘಾತವಾಗಿದೆ, ಮಾನಸಿಕವಾಗಿ ನೊಂದಿದ್ದಾಳೆ.
ಮತ್ತೆ ಆದ್ರಿಂದ ಇವಳಿಗೆ ಅದಕ್ಕೆ ಔಷಧ ಇಲ್ವೇ?
ಔಷಧಿ ನನ್ನ ಬಳಿಯಲ್ಲಿ ಉಂಟು.
ಹೌದಾ?
ಒಂದು ಮಾತು, ಅವಳನ್ನ ಸರಿ ಮಾಡುವಲ್ಲಿವರೆಗೆ ನಿತ್ತ ಜಾಗದಂತೆ ನೀನು ಅಲುಗಾಡ್ಲಿಕ್ಕೆ ಇಲ್ಲ.
ಏನು? ಹಾ,
ಇಲ್ಲಿಯೇ ತಟಸ್ಥಳಾಗಿರಬೇಕು, ತಟಸ್ಥಳಾಗಿರಬೇಕು. ಮತ್ತೆ ನನ್ನ ಒಳಗಣ್ಣನ್ನ ತೆರೀತೇನೆ.
ನಾನೆಲ್ಲುವುದಿಲ್ಲ.
ಆ ಆ
ಅಮ್ಮ,
ತನದೋಂ ದನನ ದನದೋಂ ದನನ ದನದೋಂ ದನನ ಧಿರನ ತನದೋಂ ದನನ ದನದೋಂ ದನನ ದನದೋಂ ದನನ ಧಿರನ ತೋಂ ದನನೋಂ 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 ತೋಂ ದನನೋಂ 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 ತನೋಂ ದನನೋಂ ದನೋಂ ದಹಿರನನ ದನೋಂ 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 ದ ಬಾರ ಸರಸಗೆ ಬಾರ ಸರಸಗೆ ಬಾ ಬಾರ ಆ.
ಹೌರ ಹೌರ
ನಿಮ್ಮ ತಾಯಿ ಅವರ ಅಮ್ಮನಿಗೇನಾಯ್ತು ನೋಡಿ ಅಲ್ಲಿ.
ಏನಾಯ್ತಮ್ಮ,
ನಾಯಿ ತಮ್ಮ ನಿನ್ನ ಅಪ್ಪ. ನಮ್ಗೆ ಇಲ್ಲಿ ಪ್ರಾಣ ಹೋಗ್ಲಿಕ್ಕೆ ಶುರುವಾಗಿದೆ, ನಾಯಿ ತ
ಏನಾಯ್ತಮ್ಮ?
ಏನು ಆಯಿತು ಅಮ್ಮ?
ಅಮ್ಮ.
ಅಮ್ಮ ನೋಡು.
ದೋಂ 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 ಧಿರನನನನ ದೋಂ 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 ಧಿರನನನನ ದೋಂ ದೋಂ ದೋಂ. ಸರಸಗೆ ವೀರಸಗೆ ಬಾಲ ತಾಪಕ್ಕೆ ತಂಪನು ತಾರ. ಸರಸಗೆ ವಿರಸಗೆ ಬಾರ ತನುತಾಪಕ್ಕೆ ತಂಪನು ತಾರ ಬಾರ. ಸರಸಗೆ ಬಾರ ಸರಸಗೆ ಬಾರ.
ಅಮ್ಮ, ನಾನ್ ಸರಿಯಾದೆ.
ಹ?
ನಾನು ನಿನ್ನ ಮಗಳು ದರ್ಪಣ.
ಹ?
ಲ ಲ ಲ ಲ ಲ ಲ ಲ ಲ.
ಈಗ ನೀನು ಸರಿಯಾದಿಯೋ? ಲೇ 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 ಲೇ. ಹೇಳೋಗುವ ಬಾ.
ಯಾಯ್ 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 ಪಪ್ಪಿ, ಇಲ್ಲಿ ಬಾ.
ದೀಪದ ಪ್ರಸಂಗ ಅಲ್ಲಿ ಇವರೆಲ್ಲ
ಹ್ಮ್ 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 ಎಲ್ಲ ಹತ್ತಿಗೆಲ್ಲ ಹೋಗುತ್ತೆ.
ನನ್ನ ಅಪ್ಪಿ ಎಂದ್ಯಾ? ಏ ಪುಟ್ಟ, ಯಾವ ಗಂಡೇ ಆಗಿರಲಿ ಹೆಣ್ಣೊಬ್ಬಳನ್ನ
ಸಖತ್ ಮಾಡ್ತಾರೆ ಮನೆ ಮುಖ.
ಹೌದೌದು.
ಈ ಅಭಿನಯದಲ್ಲಿ ಕರೆಯಬಾರದು.
ಆಚಾರ್ಯ.
ಯಾಕೆ ಕರಿಬಾರ್ದು?
ಇದು ಏಕವಚನ.
ಹ್ಮ್.